ಈ ಒಂದು ಹೆಣ್ಣು ಭ್ರೂಣ ಹತ್ಯೆ ವಿರೋಧಿ ಒಂದು ಅಭಿಯಾನಕ್ಕೆ ಇವತ್ತು ಚಾಲನೆ ಕೊಟ್ಟಿದೆ. ಇದು ನಿಜವಾಗ್ಲೂ ಇದು ಶ್ಲಾಘನೀಯ. ಇಡೀ ಜಿಲ್ಲೆಯಾದ್ಯಂತ ಮತ್ತು ರಾಜ್ಯಾದ್ಯಂತ, ದೇಶಾದ್ಯಂತ ಈ ಹೆಣ್ಣು ಮಕ್ಕಳ ಬಗ್ಗೆ ನಡೀತಿರುವಂಥ ಕೌಟುಂಬಿಕ ದೌರ್ಜನ್ಯದಿಂದ ಹಿಡಿದು ಭ್ರೂಣ, ಹೆಣ್ಣು ಅಂದರೆ ಕೀಳು ಅನ್ನೋ ಭಾವನೆಗಳಿಂದ ಹಿಡಿದು ಭ್ರೂಣ ಹತ್ಯೆಗಳನ್ನ ಮಾಡುವಂಥವ್ರಿಗೆ ತಕ್ಕ ಶಿಕ್ಷೆ ಕೊಡೋದ್ರ ಮೂಲಕ ಮತ್ತು ಅಂಥವರಿಗೆ ಅರಿವಿನ ಒಂದು ಕುರಿತು ಒಂದು ಅವೇರ್ನೆಸ್ ಮೂಡಿಸುವ ಮೂಲಕ ನಾವು ಈ ಸಮಾಜವನ್ನು ತಿದ್ದಿ ಮಹಿಳೆಯ ಘನತೆ ಮತ್ತು ಸಮಾನತೆಗಾಗಿ ಮಹಿಳೆ ಇವತ್ತು ಕೂಡ ಎಲ್ಲ ವರ್ಗದಲ್ಲೂ ಕೂಡ ಮುಂಚೂಣಿಯಲ್ಲಿದ್ದಾರೆ. ಹಾಗಾಗಿ ಹೆಣ್ಣು ಕೀಳಲ್ಲ, ನಾವು ಎಲ್ಲರಂತೆ ಮನುಷ್ಯರು, ನಾವು ಎಲ್ಲರಂತೆ ಸಮಾನರು ಅನ್ನುವಂಥ ಒಂದು ಅರಿವಿನ ಅಭಿಯಾನವನ್ನು ಕೂಡ ತಗೊಂಡು ಹೋಗ್ತಾ ಇರುವಂಥದ್ದು ಭಾಳ ಶ್ಲಾಘನೀಯ. ಹಾಗಾಗಿ ಇಂಥ ಕೃತ್ಯಗಳನ್ನ ಮಾಡುವಂಥವ್ರಿಗೆ ಈಗಾಗಲೇ ಕಾನೂನುಗಳು ಕೂಡ ಶಿಕ್ಷೆಗಳಿದ್ದರೂ ಕೂಡ, ಆದರೆ ಎದುರದಂತೆಯೇ ಮನೆಯ ಹೆಣ್ಣು ಮಗಳನ್ನು ಎದುರಿಸಿ ಬೆದರಿಸಿ ಅವರು ಅಧೀನದಲ್ಲಿ ಇಟ್ಕೊಂಡು ಯಾರಿಗೂ ಗೊತ್ತಿಲ್ಲದ ರೀತಿಯಲ್ಲಿ ಅವರ ಒಪ್ಪಿಗೆ ಇಲ್ಲದಂತೆಯೂ ಕೂಡ ಕರ್ಕೊಂಡೋಗಿ ಭ್ರೂಣ ಹತ್ಯೆ ಮಾಡುವಂಥದ್ದು ಸಹಿಸುವಂಥ ಘಟನೆಗಳಲ್ಲ. ಹಾಗಾಗಿ ಇದು ಯಾರು ಕೂಡ ಕ್ಷಮಿಸುವಂಥದ್ದು ಕೂಡ ಅಲ್ಲ. ಹಾಗಾಗಿ ಹೆಣ್ಣು ಹೆಚ್ಚು ಮಹತ್ವ ಅಂತ ಈ ರಾಜ್ಯಕ್ಕೆ ಮತ್ತು ದೇಶಕ್ಕೆ ಸಾರಬೇಕಾಗಿದೆ. ಅದ್ರ ಜೊತೆಗೇನೆ ನಾವು ಈಗೇನು ಎಲ್ಲ ಶಾಲೆ ಕಾಲೇಜುಗಳು ಮತ್ತು ಮನೆಗಳಲ್ಲೂ ಕೂಡ ಈ ರೀತಿ ನಡೆಯುವಂಥ ಸಾಧ್ಯತೆ ಇರುವಂಥ ಕಂಡು ಬಂದಂಥ ಮನೆಗಳಲ್ಲೂ ಕೂಡ ನಾವು ಗರ್ಭಿಣಿಯರು ಎಲ್ಲಿರ್ತಾರೋ ಅಲ್ಲಿ ಈಗ ಅವರು ಆಸ್ಪತ್ರೆಗಳಿಗೆ ಬರ್ತಾರೆ ಮತ್ತು ಅಂಗನವಾಡಿಗಳಿಗೆ ಬರ್ತಾರೆ. ಅಂಥ ಕಡೆನೂ ಕೂಡ ಹೆಣ್ಣಿನ ಭ್ರೂಣ ಹತ್ಯೆ ಬಗ್ಗೆ ನಾವು ಅರಿವಿನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಾಗ ಅವ್ರಿಗೂ ಕೂಡ ಒಂದು ಜಾಗೃತಿ ಮೂಡ್ತಾರೆ, ತಿಳುವಳಿಕೆ ಬರುತ್ತೆ ಅಂತ ಹೇಳ್ತಾ ಈ ಒಂದು ಅಭಿಯಾನಕ್ಕೆ ಚಾಲನೆ ಕೊಟ್ಟಂಥ ನಮ್ಮ ಮಹಿಳಾ ಮುನ್ನಡೆ ಸಂಘಟನೆ ಮತ್ತು CITU ಮತ್ತು ಇನ್ನೂ ಹಲವಾರು ಸಹಭಾಗಿತ್ವ ಸಂಘಟನೆಗಳು ಸೇರಿದಂತೆ ಇದಕ್ಕೆ ಕೈ ಜೋಡಿಸ್ಬೇಕು ಅಂತ ಕೇಳ್ಕೊಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಒಡನಾಡಿಗಳೇ, ಇವತ್ತು ಗಾಂಧಿ ಜಯಂತಿ, ಅವರ ಒಂದು ಜನ್ಮದಿನವನ್ನ ಆಚರಿಸುವಂತ ಸಂಭ್ರಮದಲ್ಲಿ ಗಾಂಧೀಜಿಯವರು ಹೇಳಿದಂತ ಮಾತುಗಳನ್ನ ನಾವು ನೆನಪು ಮಾಡ್ಕೊಳ್ಬೇಕಾಗತ್ತೆ. ಯಾವತ್ತು ಈ ದೇಶದ ಈ ನೆಲದಲ್ಲಿ ಹೆಣ್ಮಗಳು ಮಧ್ಯರಾತ್ರಿಯಲ್ಲಿ ನಿರ್ಭಯವಾಗಿ ಓಡಾಡುವಂತಹ ವಾತಾವರಣ ಸೃಷ್ಟಿಯಾಗುತ್ತೋ ಅವತ್ತು ಈ ದೇಶ ನಿಜವಾಗ್ಲೂ ಕೂಡ ಸ್ವಾತಂತ್ರ್ಯವಾಗಿರುತ್ತೆ ಅಂತ ಹೇಳಿ ಗಾಂಧೀಜಿಯವರು ಅದನ್ನ ಆಶಿಸಿದ್ರು ಮತ್ತು ಅವರು ಅದು ಕನಸಾಗಿತ್ತು. ಆದ್ರೆ ಇವತ್ತು ಮಧ್ಯರಾತ್ರಿಯಲ್ಲ, ಹಾಡು ಹಗಲಲ್ಲಿ ಹೆಣ್ಣು ಮಕ್ಕಳುಗಳು ಓಡಾಡ್ಲಿಕ್ಕೆ ಸಾಧ್ಯ ಆಗದೆ ಇರುವಂತ ವಾತಾವರಣ ನಮ್ಮ ಇಡೀ ಸಮಾಜದಲ್ಲಿ, ನಮ್ಮ ದೇಶದಲ್ಲಿ ನಿರ್ಮಾಣ ಆಗಿದೆ. ಭ್ರೂಣದಿಂದಲೇ ಪ್ರಾರಂಭ ಆಗುವಂತ ಹಿಂಸೆ ಕೊನೆಗೆ ಕೊಲೆಯಾಗುವಂತ ಕ್ರೌರ್ಯದಲ್ಲಿ ಕೊನೆಗೊಳ್ತಾ ಇದೆ. ಇವತ್ತು ಹೆಣ್ಮಕ್ಳು ಹುಟ್ಟೋದಕ್ಕೂ ಹೋರಾಟ ಮಾಡಬೇಕು, ಬೆಳೆಯೋದಕ್ಕೂ ಹೋರಾಟ ಮಾಡಬೇಕು, ಈ ಸಮಾಜದಲ್ಲಿ ನಿರ್ಭಯವಾಗಿ ಓಡಾಡೋದಕ್ಕೂ ಹೋರಾಟ ಮಾಡಬೇಕು, ಶಿಕ್ಷಣ ಪಡೆಯೋದಕ್ಕೂ ಹೋರಾಟ ಮಾಡಬೇಕು, ಕೊನೆಗೆ ಜೀವಿಸೋದಕ್ಕೂ ಕೂಡ ಹೋರಾಟ ಮಾಡಬೇಕು. ಅಂತಹ ಒಂದು ಕೆಟ್ಟ ವಾತಾವರಣವನ್ನ ಈ ಒಂದು ದೇಶದ ಈ ಒಂದು ಸಮಾಜ ಮತ್ತು ನಾಗರಿಕರುಗಳು ನಾವು ನಿರ್ಮಾಣ ಮಾಡಿದೀವಿ. ನಿಜವಾಗ್ಲೂ ಕೂಡ ಇಂತಹ ಒಂದು ತಲೆ ತಗ್ಗಿಸುವಂತ ವಾತಾವರಣದಲ್ಲಿ ನಾವು ಬದುಕ್ತಾ ಇದೀವಿ ಅಂತ ಹೇಳ್ಕೊಳ್ಳಿಕ್ಕೆ ನಮಗೆ ಅವಮಾನ ಆಗುತ್ತೆ. ಇವತ್ತು ನಾಗರಿಕರಾಗಿರುವಂತ ಪ್ರತಿಯೊಬ್ಬರು ಕೂಡ ಯೋಚನೆ ಮಾಡಬೇಕಾಗಿರುವಂತದ್ದು, ಹೆಣ್ಣು ಮಕ್ಕಳ ಮೇಲೆ ನಡೀತಿರುವಂತಹ ಅತ್ಯಾಚಾರ, ದೌರ್ಜನ್ಯ, ದಬ್ಬಾಳಿಕೆಗಳಿರ್ಬೋದು, ಹೆಣ್ಣು ಭ್ರೂಣ ಹತ್ಯೆಗಳಿರ್ಬೋದು, ಯಾವ ಹಂತಕ್ಕೆ ಹೋಗಿ ತಲುಪಿದೆ ಅಂತ ಹೇಳಿ. ಇದೇ ಮಂಡ್ಯ ನೆಲ ಕಳೆದ 6 ತಿಂಗಳಿಂದ 8 ತಿಂಗಳಿಂದ ಪದೇ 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 ಹೆಣ್ಣು ಭ್ರೂಣ ಹತ್ಯೆಗಳಿಗೆ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿ ಇಡೀ ರಾಜ್ಯಾದ್ಯಂತ ತಲೆ ತಗ್ಗಿಸುವಂತ ವಾತಾವರಣ ನಮ್ಮ ಜಿಲ್ಲೆಯಲ್ಲಿ ಉಂಟಾಗಿದೆ. ಈ ಒಂದು ಹೆಣ್ಣು ಭ್ರೂಣ ಹತ್ಯೆ ವಿರುದ್ಧ ಹಲವಾರು ಸಂಘಟನೆಗಳು ಧ್ವನಿ ಎತ್ತಿ ಕೆಲಸ ಮಾಡ್ತಾ ಇದ್ರು ಕೂಡ ಇದನ್ನ ಕಡಿಮೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತಂದ್ರೆ ಈ ಪುರುಷಾಧಿಪತ್ಯದ ಬೇರುಗಳು ಎಷ್ಟು ಆಳವಾಗಿ ಅಗಲವಾಗಿ ಈ ಒಂದು ನೆಲದೊಳಗಡೆ ಬೇರೂರ್ಕೊಂಡಿದೆ ಅಂತ ಹೇಳಿ ನಾವೆಲ್ಲರೂ ಕೂಡ ಗಮನಿಸಬಹುದು. ಇವತ್ತು ಹೆಣ್ಣನ್ನ ತಾಯಿಗೆ ಹೋಲಿಸ್ತಾರೆ, ಪ್ರಕೃತಿಗೆ ಹೋಲಿಸ್ತಾರೆ. ಆದ್ರೆ ಅದೇ ಹೆಣ್ಣಿನ ಹುಟ್ಟನ್ನ ಒಪ್ಕೊಳ್ಳಿಕ್ಕೆ ಸಾಧ್ಯ ಆಗದೆ ಇರುವಂತಹ ಮನಸ್ಥಿತಿಗಳಿಗೆ ನಾವು ಧಿಕ್ಕಾರವನ್ನ ಹೇಳಬೇಕಾಗಿದೆ. ಈ ಒಂದು ಪ್ರಕೃತಿಯ ಹುಟ್ಟಿಗೆ ಹೆಣ್ಣಿಲ್ಲ ಅಂತಂದ್ರೆ ಈ ಒಂದು ಸಮಾಜ ಸೃಷ್ಟಿಗೆ ಸಾಧ್ಯನಾ ಅನ್ನುವಂತಹ ಒಂದು ನಮ್ಮೊಳಗಡೆ ಆತ್ಮಾವಲೋಕನವನ್ನ ನಾವು ಮಾಡ್ಕೊಳ್ಬೇಕಾಗಿದೆ. ಇದೇ ಮಂಡ್ಯದಲ್ಲಿ ನಡೆದಂತಹ ಹಾಡ್ಯದ ಹಾಲೆ ಮನೆ ಪ್ರಕರಣ ಏನ್ ನಡೀತು, ಇಡೀ ಮಂಡ್ಯದ ನಾಗರಿಕರು ತಲೆ ತಗ್ಗಿಸಿ ಬೆಚ್ಚಿ ಬೀಳುವಂತಹ ಪ್ರಕರಣ. ಅದಾದ ನಂತರದಲ್ಲಿ ನಿರಂತರವಾಗಿ ನಿರಂತರವಾಗಿ ಜೈಲಿಗೆ ಹೋದಂತಹ ಅಪರಾಧಿಗಳು ಬೇಲ್ ಮೇಲ್ ಬಂದು ಮತ್ತೆ ಹೆಣ್ಣು ಭ್ರೂಣ ಹತ್ಯೆಯನ್ನ ಮಾಡ್ತಾರೆ ಅಂತಂದ್ರೆ ಇವತ್ತು ಸರ್ಕಾರ, ನಮ್ಮ ಕಾನೂನುಗಳು ಎಷ್ಟು ಕಠಿಣವಾಗಿದ್ದಾವೆ, ಎಷ್ಟು ಪ್ರಭಾವ ಬೀರ್ತಿದ್ದಾವೆ ಅನ್ನೋದನ್ನು ಕೂಡ ನಾವು ಯೋಚನೆ ಮಾಡ್ಬೇಕಾಗಿದೆ. ಇದಾದ ನಂತರದಲ್ಲಿ ಇದೇ ಪಾಂಡವಪುರದಲ್ಲಿ ಒಬ್ಬ ಹೆಣ್ಮಗಳು ಗರ್ಭಪಾತ ಮಾಡಿಸ್ಕೊಂಡು ಕೊನೆಗೆ ರಕ್ತಸ್ರಾವ ಆಗಿ ಪ್ರಾಣ ಕಳ್ಕೊಳ್ಳುವಂತಹ ಕೆಟ್ಟ ಪರಿಸ್ಥಿತಿಯನ್ನ ನಾವು ನೋಡ್ಬೇಕಾಗಿ ಬಂದಿದೆ. ಬರೀ ಹೆಣ್ಣು ಭ್ರೂಣ ಹತ್ಯೆಗಳಿಂದ ಮಾತ್ರ ಅಲ್ಲ, ಇವತ್ತು ಅತ್ಯಾಚಾರಗಳ ಸಂಖ್ಯೆ ಎಷ್ಟಾಗಿದೆ. ನ್ಯಾಷನಲ್ ಕ್ರೈಮ್ ಬ್ಯೂರೋ ಹೇಳುತ್ತೆ ನಿಮಿಷಕ್ಕೆ 2 ಅತ್ಯಾಚಾರ ಪ್ರಕರಣಗಳು ನಡೀತಾ ಇದ್ದಾವೆ ಅಂತ ಹೇಳಿ. ದೆಹಲಿನಲ್ಲಿ ಶ್ರದ್ಧಾ ವಾಲ್ಕರ್ ಅನ್ನುವಂತ ಒಬ್ಬ ಹೆಣ್ಮಗಳು ತನ್ನ ಪ್ರಿಯಕರನಿಂದನೇ 30 ತುಂಡುಗಳಾಗಿ ಕತ್ತರಿಸಲ್ಪಟ್ಟು ಯಾವುದೋ ಕಾಡುಗಳಲ್ಲಿ ನಾಯಿ ನರಿಗಳ ರೀತಿ ಎಸೆಯೋದಕ್ಕೆ ಆ ಒಂದು ಘಟನೆ ಕಾರಣ ಆಗಿತ್ತು. ಸೊ ಇವತ್ತು ಅದೇ ತರದ ಒಂದು ಘಟನೆ ಬೆಂಗಳೂರಿನಲ್ಲಿ ನಡೆದಿದೆ. ಬೆಂಗಳೂರಿನಲ್ಲಿ ಮಹಾಲಕ್ಷ್ಮಿ ಅನ್ನುವಂಥ ಒಬ್ಬ ಹೆಣ್ಣು ಮಗಳನ್ನ 50 ಪೀಸ್ಗಳನ್ನಾಗಿ ಮಾಡಿ ಫ್ರಿಡ್ಜ್ನಲ್ಲಿ ತುಂಬಿಸಿಡುವಂತಹ ಕ್ರೂರ ಮನಸ್ಥಿತಿಗೆ ನಾವೆಲ್ಲರೂ ಕೂಡ ಸಾಕ್ಷಿಯಾಗಿದ್ದೀವಿ. ಇವತ್ತು ಅದು ನಾವು ಕಣ್ಣಿಂದ ನೋಡ್ತಾ ಇದೀವಿ. ಇವತ್ತು ಇಡೀ ನಾಗರಿಕ ಸಮಾಜ ಬೆಚ್ಚಿ ಬೀಳುವಂತಹ ಒಂದು ವಾತಾವರಣ ಹೆಣ್ಣು ಮಕ್ಕಳ ವಿಚಾರದಲ್ಲಿ ಸೃಷ್ಟಿಯಾಗಿದೆ. ಇವತ್ತು ಈ ಒಂದು ವಿಚಾರಗಳಿಗೆ ಇಡೀ ಸಮಾಜ ಎಚ್ಚೆತ್ಕೊಳ್ಬೇಕಾಗಿತ್ತು, ಧ್ವನಿ ಎತ್ತಬೇಕಾಗಿತ್ತು. ಹೆಣ್ಣು ಮಕ್ಕಳನ್ನ ಭ್ರೂಣದಲ್ಲಿ ಕೊಲ್ಲುವಂಥದ್ದು, ಅತ್ಯಾಚಾರ ಮಾಡುವಂಥದ್ದು, ತುಂಡು ತುಂಡಾಗಿ ಕತ್ತರಿಸಿ ಪೀಸ್ ಮಾಡಿ ಬಿಸಾಕುವಂಥದ್ದು ಯಾವುದು ಕೂಡ ಸಹಜ ಅಲ್ಲ, ಅದೊಂದು ಅಸಹಜ. ಇದಕ್ಕೊಂದು ತೀವ್ರವಾಗಿರುವಂತ ಪ್ರತಿರೋಧ ಬರಬೇಕು ಅಂತ ಹೇಳಿ ಒಂದು ನಾಗರಿಕರ ಧ್ವನಿ ಎತ್ತಬೇಕಾಗಿತ್ತು. ಆದ್ರೆ ಇದೆಲ್ಲವೂ ಕೂಡ ಒಪ್ಪಿಕೊಳ್ಳುವಂಥದ್ದು, ಒಪ್ಪಿತವಾಗುವಂಥದ್ದು, ಹೆಣ್ಣು ಮಕ್ಕಳ ಮೇಲೆ ನಡೀತಿರುವಂತ ದೌರ್ಜನ್ಯ ಅನ್ನುವಂಥದ್ದು ಕಾಮನ್ ಅನ್ನೋ ತರದಲ್ಲಿ ಇವತ್ತಿನ ಸಮಾಜ ಒಪ್ಕೊಳ್ತಾ ಇರುವಂತದ್ದು ನಿಜವಾಗ್ಲೂ ನಮ್ಗೆಲ್ರಿಗೂ ಕೂಡ ಆತಂಕವನ್ನ ಉಂಟು ಮಾಡ್ತಿರುವಂತ ವಿಚಾರ. ಹಂಗಾಗಿ ಇದ್ಯಾವುದು ಕೂಡ ನಡಿಬಾರ್ದು. ನಿರಂತರವಾಗಿ ಹೆಣ್ಣು ಮಕ್ಕಳ ಮೇಲೆ ಎಸ್ತಿರುವಂತ ದೌರ್ಜನ್ಯಗಳು ಕಡಿಮೆ ಆಗಬೇಕು. ಭ್ರೂಣದಲ್ಲೇ ಪ್ರಾರಂಭ ಆಗ್ತಿರುವಂತಹ ಹಿಂಸೆ ದಬ್ಬಾಳಿಕೆ ನಿಲ್ಬೇಕು. ಈ ಒಂದು ಪ್ರಕೃತಿಯ ಹುಟ್ಟಿಗೆ ಹೆಣ್ಣು ಬಹಳ ಪ್ರಮುಖವಾಗಿ ಕಾರಣಕರ್ತಳಾಗ್ತಾಳೆ. ನಮ್ಮನ್ನು ಹೆತ್ತಿರೋಳು ಕೂಡ ತಾಯಿ, ಅವಳು ಕೂಡ ಹೆಣ್ಣು. ಆ ಹೆಣ್ಣನ್ನ ನಾವು ಪೂಜಿಸ್ಬೇಕು. ಹೆಣ್ಣಂದ್ರೆ ಕೀಳಲ್ಲ, ಹೆಣ್ಣಂದ್ರೆ ಹೆಮ್ಮೆ. ಅದು ಮತ್ತೊಂದು ಜೀವಕ್ಕೆ ಜೀವ ಕೊಡುವಂತ ಶಕ್ತಿ ಇರುವಂತ ಹೆಮ್ಮೆ ಅದು. ಹಂಗಾಗಿ ಹೆಣ್ಣು ಭ್ರೂಣ ಹತ್ಯೆಗಳನ್ನ ತಡೆಗಟ್ಟೋಣ, ಮಾನವ ಸಂಕುಲಗಳನ್ನ ಉಳಿಸೋಣ ಅನ್ನುವಂತಹ ಅಭಿಯಾನಕ್ಕೆ ಇವತ್ತಿನ ದಿನ ನಾವು ಮಹಿಳಾ ಮುನ್ನಡೆ, ಕರ್ನಾಟಕ ಜನಶಕ್ತಿ, CITU, ರಾಜ್ಯ ರೈತ ಸಂಘ, ಇನ್ನೂ ಹಲವು ಸಂಘಟನೆಗಳು ನಾವು ಜೊತೆ ಸೇರ್ಕೊಂಡು ಈ ಒಂದು ಅಭಿಯಾನಕ್ಕೆ ನಾವು ಚಾಲನೆಯನ್ನ ಕೊಟ್ಟಿದ್ದೀವಿ. ಮಂಡ್ಯದಲ್ಲಿ ಹೆಣ್ಣು ಭ್ರೂಣ ಹತ್ಯೆಗಳನ್ನ ತಡೆಯೋದಕ್ಕೆ ನಮ್ಮೆಲ್ಲರ ಪ್ರಯತ್ನವೂ ಕೂಡ ಸಾಗುತ್ತೆ. ಈ ಒಂದು ಅಭಿಯಾನಕ್ಕೆ, ಈ ಒಂದು ಪ್ರಯತ್ನಕ್ಕೆ ನಾಗರಿಕ ಸಮಾಜ, ಇಲ್ಲಿಯ ಜಿಲ್ಲಾಡಳಿತ ಮತ್ತು ಒಂದು ಜನಸಾಮಾನ್ಯರು ಕೂಡ ನಮಗೆ ಬೆಂಬಲವನ್ನು ನೀಡಬೇಕು ಅಂತ ಹೇಳಿ ಈ ಮುಖಾಂತರ ನಾವು ಅವರಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಧನ್ಯವಾದಗಳು.